ಶುಭೋದಯ ಗೆಳೆಯರೇ, ಇವತ್ತು ಭಾನುವಾರ. ಭಾನುವಾರದ ಬೆಳಗಿನ ಕ್ಲಾಸ್ನಲ್ಲಿ ನಾನು ಕನ್ನಡ ಭಾಷೆಯ ವ್ಯಾಕರಣ ಹೇಳ್ತಾ ಇದ್ದೆ, ಹೇಳ್ತಾ ಇರ್ತೀನಿ ಕೂಡ. ಇವತ್ತು ಕೂಡ ನಾನು ತತ್ಸಮ ಮತ್ತು ತದ್ಭವದ ಶಬ್ದಗಳನ್ನ ಹೇಳ್ತಾ ಇದ್ದೀನಿ, ಅವುಗಳನ್ನೇ ಮುಂದುವರಿಸ್ತಾ ಇದ್ದೀನಿ. ತತ್ಸಮ ಅನ್ನೋದು ಬೃಂಗ್ ಬೃಂಗಾರ ಆಗುತ್ತೆ, ತದ್ಭವ ಬಂಗಾರ ಆಗುತ್ತೆ. ತತ್ಸಮದಲ್ಲಿ ದೀವಾಳಿಕ ಅಂತ ಆಗುತ್ತೆ, ತದ್ಭವದಲ್ಲಿ ದೀವಳಿಗೆ ಅಂತ ಆಗುತ್ತೆ. ತತ್ಸಮದಲ್ಲಿ ವಿನಾಯಕ ಅಂತ ಆಗುತ್ತೆ, ತದ್ಭವದಲ್ಲಿ ಬೆನಕ ಅಂತ ಆಗುತ್ತೆ. ತತ್ಸಮದಲ್ಲಿ ಕಂಬಾಲ ಅಂತ ಆಗುತ್ತೆ, ತದ್ಭವದಲ್ಲಿ ಕಂಬಳಿ ಅಂತ ಆಗುತ್ತೆ. ನಂತರ ಇಟಕ ಅನ್ನೋದು ತತ್ಸಮ, ಇಟ್ಟಿಗೆ ಅನ್ನೋದು ತದ್ಭವ. ಕೊನೆಗೆ ದಾಡಿಮ ಅನ್ನೋದು ತತ್ಸಮ, ದಾಳಿಂಬೆ ಅನ್ನೋದು ತದ್ಭವ ಆಗಿದೆ. ಮುಂದುವರೆದು ತೃತೀಯ ಅನ್ನೋದು ತದಿಗೆಯಾಗಿದೆ, ಕುದ್ದಾಲ ಅನ್ನೋದು ಗುದ್ದಲಿ ಆಗಿದೆ, ಆತಸಿ ಅನ್ನೋದು ಅಗಸಾಗಿದೆ, ಜಡ ಅನ್ನೋದು ಜಡೆಯಾಗಿದೆ, ಕುಕ್ಕುಟ ಅನ್ನೋದು ಕೋಳಿ ಆಗಿದೆ, ಪಿಷ್ಟ ಅನ್ನೋದು ಹಿಟ್ಟು ಆಗಿದೆ. ಈ ಹೊತ್ತಿಗೆ ಇಷ್ಟು ಸಾಕು. ಮುಂದಿನ ಕ್ಲಾಸಲ್ಲಿ ಕೂಡ, ಅಂದರೆ ಮುಂದಿನ ಭಾನುವಾರ ಕೂಡ ಕೆಲವೊಂದಿಷ್ಟು ಇನ್ನೂ ಸ್ವಲ್ಪ ಇದೆ, ತತ್ಸಮ ಶಬ್ದಗಳಿವೆ, ನೋಡೋಣ, ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. ತುಂಬ ತುಂಬ ಧನ್ಯವಾದಗಳು.